So hi friend, welcome to ಆಧುನಿಕ ಕೃಷಿ ಜಗತ್ತು. ಸೊ ಇವತ್ತು ನೀವು ನೋಡ್ತಾ ಇದ್ದೀರಾ ಸೊ ಟೊಮೊಟೊ ಗಿಡ. ಸೊ ಈ ಟೊಮೊಟೊ ಗಿಡದಲ್ಲಿ ನೋಡ್ತಾ ಇರ್ಬೋದು ನೀವು. ಸೊ ನೋಡಿ, ಇದು ಈ ಟೊಮೊಟೊ ಗಿಡ ಬಂದು ಫಾರ್ಟಿ ಡೇಸ್ ಟೊಮೊಟೊ ಗಿಡ ಇದು. ಸೊ ನಲ್ವತ್ತು ದಿನ ಆಗಿದೆ ನೆಟ್ಟಿ. ಸೊ ನೀವು ನೋಡ್ತಾ ಇದ್ದೀರಾ ನಲ್ವತ್ತು ದಿನಕ್ಕೆ ಯಾವ ಥರ ಬಂದಿದೆ ಅಂತೇಳಿ. ಸೊ ನೋಡಿ, ಈಗ ಟೊಮೊಟೊದಲ್ಲಿ ಈಗ ಸ್ವಲ್ಪ ಡಿಫ್ರೆಂಟಾಗಿ ರೈತರು ಕೂಡ ಸೊ ಅಡಾಪ್ಟ್ ಮಾಡ್ಕೊತಿದ್ದಾರೆ, ಸ್ವಲ್ಪ ವೆರೈಟಿ ವೆರೈಟಿ. ನೋಡಿ, ಈಗ ನೀವು ನೋಡ್ತಾ ಇದ್ದೀರಾ. ಸೊ ದಾರಗಳನ್ನ ಮೊದಲು ಒಂದು ಲೇಯರ್ ಹಾಕಿದ್ದಾರೆ. ಸೊ ಮೊದಲು ಒಂದು ಲೇಯರಿಗೆ ಏನಿದೆ, ಗಿಡ ಕಾಯಿ ಏನು ಬರುತ್ತೆ, ಸೊ ಆ ಕಾಯಿ ಪೂರ್ತಿ ಫಸ್ಟು ಒಂದು ದಾರಕ್ಕೆ ಬೀಳುತ್ತೆ. ಸೊ ಆಫ್ಟರ್ ಸೊ ಮತ್ತೆ ನೆಕ್ಸ್ಟ್ ನೋಡ್ಬೇಕು ನೀವು. ಸೊ ಮತ್ತೆ ಮೇಲೆ ಇನ್ನೊಂದು ಲೈನು ಸೊ ತಂತಿಗಳನ್ನ ಎಳೆದಿದ್ದಾರೆ ಈಗ. ಸೊ ನೀವು ನೋಡ್ತಾ ಇರ್ಬೋದು ನೀವು. ಸೊ ಒಂದರಿಂದ ಒಂದಕ್ಕೆ ತಂತಿ ಕೂಡ ಕನೆಕ್ಷನ್ ಇದೆ. ಸೊ ನೋಡಿ, ನೋಡ್ತಾ ಇರ್ಬೋದು. ಸೊ ಫಸ್ಟ್ ಲೇಯರ್ ಏನಿದೆ, ಸೊ ನೋಡಿ ಅದು ಸೊ ಅದು ವೈರ್ನ ಬಿಟ್ಟಿದ್ದಾರೆ. ಸೊ ಈಗ ಫಸ್ಟು ಸಿಂಗಲ್ ದಡಿ ನೆಡ್ತಾಯಿದ್ರು, ಈಗ ಡಬಲ್ ದಡಿ ಕೂಡ ನೆಡ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು. ಸೊ ಎರಡು ಗಳ, ಸೊ ಎರಡು ಗಳಗಳನ್ನ ಆ ಕಡೆ ಒಂದು ಈ ಕಡೆ ಒಂದು ನೆಟ್ಟು, ಸೊ ಅದಕ್ಕೆ ಮೊದಲು ಎರಡು ದಾರ ಏನಿದೆ ನೋಡಿ. ಸೊ ಗಿಡದಿಂದ ಒಂದು ನಾಲ್ಕು ಅಡಿಗೆ, ಸೊ ಒಂದು ಮೂರಿಂದ ನಾಲ್ಕು ಅಡಿ ಇರಬೇಕು. ಸೊ ಬೆಡ್ ಇದೆಯಲ್ಲ, ಸೊ ನೋಡ್ತಾ ಇರ್ಬೋದು, ಬೆಡ್ಡಿಂದ ಸೊ ಈ ಬೆಡ್ಡಿಂದ ಒಂದು ನಾಲ್ಕು ಅಡಿಗೆ ಒಂದು ಎರಡು ದಾರ ಆ ಕಡೆ ಒಂದು ಗಳಿಗೊಂದು ಮತ್ತು ಈ ಕಡೆ ದಡಿಗೊಂದು ಹಾಕಿ, ಸೊ ಆಫ್ಟರ್ ಮತ್ತೆ ಎರಡು ಅಡಿಗೆ ಮತ್ತೆ ಒಂದು ತಂತಿನ ಬಿಟ್ಟಿದ್ದಾರೆ. ಸೊ ನೋಡ್ತಾ ಇರ್ಬೋದು ನೀವು ಸೊ ಈ ವಿಡಿಯೋದಲ್ಲಿ. ಸೊ ಏನಕ್ಕೆ ಅಂದರೆ ಇದು ರೀಸನ್ ಬಂದು ಫಸ್ಟು ಸೊ ಏನು ಬರುತ್ತೆ ಕಾಯಿ, ಸೊ ತಾಳ್ಗಾಯಿ ಅಂತಾರಲ್ಲ, ಸ್ಟಾರ್ಟಿಂಗ್ ಗೆಡ್ಡೆಕಾಯಿ ಬಂದು ಸೊ ಇದಕ್ಕೆ ಬೀಳುತ್ತೆ, ಈ ದಾರ ಏನಿದೆ ಅದಕ್ಕೆ ಬೀಳುತ್ತೆ ಹೊರೆ. ಸೊ ಆಫ್ಟರ್ ಗಿಡ ಬೆಳೆದಂಗೆ ಮತ್ತೆ ತಂತಿಗೆ ತುದಿ ಕಾಯಿ ಏನು ಬರುತ್ತೆ ಅದನ್ನು ತಂತಿಗೆ ದಾರ ಹಾಕಿ ಕಟ್ತಾರೆ. ಸೊ ಏನಕ್ಕಪ್ಪ ಅಂದರೆ ಸೊ ಏನಾಗ್ತಿತ್ತು, ಫಸ್ಟು ಸಿಂಗಲ್ ದಡಿ ನೆಟ್ಟಿ ಬೆಳೀತಾಯಿದ್ರು ಟೊಮೊಟೊ. ಸೊ ಸಿಂಗಲ್ ದಡಿ ಬೆಳೆಯೋದ್ರಿಂದ ಏನಾಗ್ತಿತ್ತು ಅಂದರೆ ಹೊರೆ ಜಾಸ್ತಿ ಆಗ್ತಿತ್ತು, ಕಾಯಿ ಜಾಸ್ತಿ ಆದಂಗೆಲ್ಲ ಸೊ ಏನಾಗ್ತಿತ್ತು, ಹೊರೆ ಗಿಡ ಒಂದೇ ಗಳ ಮತ್ತು ತಂತಿಗಾಗಿ ಸೊ ಜಾಸ್ತಿ ಆಗೋದ್ರಿಂದ ಗಿಡ ಆ ಕಡೆ ಈ ಕಡೆ ಬೀಳೋ ಚಾನ್ಸಸ್ ಜಾಸ್ತಿ ಇರ್ತಾಯಿತ್ತು. ಸೊ ಹಾಗಾಗಿ ಈಗ ಇತ್ತೀಚಿನ ದಿನಗಳ ರೈತರು ಸೊ ಎರಡು ದಡಿಗಳನ್ನ ನೆಟ್ಟು ಸೊ ಈ ಥರ ಬೆಳೀತಾ ಇದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ನಲವತ್ತು ದಿವಸದ ಗಿಡ ಯಾವ ಥರ ಬಂದಿದೆ ಅಂದರೆ, ಸೊ ನೋಡಿ ಸೊ ನೋಡಿ ನಲವತ್ತು ದಿವಸದ ಗಿಡ. ಸೊ ಇತ್ತೀಚಿನ ದಿನಗಳಲ್ಲಿ ಸೊ ಈಗ ಕೊರೆ ಜಾಸ್ತಿ ಆಗಿರೋದ್ರಿಂದ ಸೊ ಗಿಡ ತರೋದು ತುಂಬ ಕಷ್ಟ, ರೈತರಿಗೆ ಒಂದು ದೊಡ್ಡ ಚಾಲೆಂಜೇ ಹೇಳ್ಬೋದು ಈಗ. ಸೊ ಈಗ ನೋಡ್ತಾ ಇದ್ದರೆ ನೀವು ಟೊಮೊಟೊ ರೇಟ್ ಏನಿದೆ ಅಂತ ನಿಮಗೂ ಗೊತ್ತಿರುತ್ತೆ. ಸೊ ಇತ್ತೀಚಿನ ದಿನಗಳಲ್ಲಿ ಕೊರೆ ಇರೋದ್ರಿಂದ ಏನಾಗ್ತಿದೆ, ಈ ತರಗು ಅಂತ ಕರೀತಾರೆ. ಸೊ ನೋಡ್ತಾ ಇದ್ದೀರಾ ಗಿಡ. ಸೊ ಈ ಥರ ಈ ಥರ ರೋಗಗಳು ಜಾಸ್ತಿ ಆಗ್ತಾಯಿದೆ ಗಿಡದಲ್ಲಿ. ಸೊ ನೋಡ್ತಾ ಇರ್ಬೋದು. ಈಗ ಸ್ವಲ್ಪ ಗಿಡನ ರೋಗ ಕಂಟ್ರೋಲ್ ತರಬೇಕು ಅನ್ನೋದೇ ಒಂದು ರೈತರಿಗೆ ದೊಡ್ಡ ಚಾಲೆಂಜ್ ಅಂತಲೇ ಹೇಳ್ಬೋದು. ಸೊ ಏನಕ್ಕೆ ಅಂದರೆ ಕೊರೆ ಈಗ ಏನಿದೆ ಸಂಕ್ರಾಂತಿವರೆಗೂ ಕೊರೆ ಜಾಸ್ತಿ. ಸೊ ಆದ್ದರಿಂದ ಗಿಡನ ತರಬೇಕು ಅಂದರೆ ರೈತರಿಗೆ ತುಂಬ ಕಷ್ಟನೇ ಕಷ್ಟ ಹೇಳ್ಬೇಕಂದ್ರೆ. ಸೊ ಆದರೂ ಕೂಡ ನೋಡಿ, ಇಲ್ಲೊಬ್ಬರು ರೈತರು ಎಷ್ಟು ಚೆನ್ನಾಗಿ ತಂದಿದ್ದಾರೆ ಗಿಡ ಅಂದರೆ ಒಂದು ರೇಂಜಿಗೆ. ಸೊ ನೋಡಿ ಯಾವ ಥರ ಇದೆ ಅಂದರೆ ಗಿಡ ಇದು ಇದು ನಲ್ವತ್ತು ದಿವಸದ ಗಿಡ. ಸೊ ನೆಟ್ಟು ಫಾರ್ಟಿ ಡೇಸ್ ಆಗಿದೆ. ಸೊ ನೋಡಿ ಎಲ್ಲ.
ಸೊ ನೋಡಿ, ಆ ಕಡೆ ಈ ಕಡೆ ಎರಡು ಗಳಗಳನ್ನ ನೆಟ್ಟು ಕೂಡ ಮತ್ತೆ ಒಂದು ಎಕ್ಸ್ಟ್ರಾ ಸಪೋರ್ಟಿಂಗ್ ದಡಿ ಕೊಟ್ಟಿದ್ದಾರೆ ನೋಡಿ ರೈತರು. ಏನಕ್ಕೆ ಅಂದರೆ ಸೊ ಕಾಯಿ ಆ ಕಡೆ ಈ ಕಡೆ ಏನಿದೆ ನೋಡಿ, ಆ ಕಡೆ ಈ ಕಡೆ ದಡಿ ಎಂಡು ಸ್ಟಾ ಎಂಡು ಪಾಯಿಂಟ್ಗಳು ಏನಿರ್ತವೆ, ಸ್ಟಾರ್ಟಿಂಗು ಮತ್ತು ಎಂಡು ಪಾಯಿಂಟ್ಗಳು ತುಂಬ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ನೋಡಿ ಗಳಗಳನ್ನ ಕೊಟ್ಟಿದ್ದಾರೆ. ಸೊ ಏನಕ್ಕೆ ಅಂದರೆ ಬೀಳಬಾರ್ದು ಅಂತೇಳಿ. ಸೊ ಈಗ ಮಳೆಗಾಲ ಚಳಿಗಾಲ ಜಾಸ್ತಿ ಇರೋದ್ರಿಂದ ಗಾಳಿ ಬರ್ತಕ್ಕೆ ಎಲ್ಲಿ ಗಿಡ ದಬಾಕೊಂಬಿಟ್ರೆ ಗೊತ್ತಲ್ಲ, ಕಷ್ಟ ಇದೆ ರೈತರಿಗೆ. ಸೊ ಅದನ್ನೆಲ್ಲ ಮತ್ತೆ ಎಲ್ಲ ಕಟ್ಟಬೇಕು ಅಂದರೆ ಕಷ್ಟ ಅಂತೇಳಿ ಸೊ ಸ್ಟಾರ್ಟಿಂಗ್ಗೆ ರೈತರು ಏನು ಮಾಡ್ತಾರೆ, ಸ್ಟಾರ್ಟಿಂಗ್ ಮತ್ತು ಎಂಡ್ ಪಾಯಿಂಟಲ್ಲಿ ನೋಡ್ತಾ ಇದ್ದೀರಾ.
ನೀವು ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಏನು ಮಾಡ್ತಿದ್ದಾರಪ್ಪ ಅಂದರೆ ಗಳಗಳ ಬದಲು ಕಬ್ಬಿಣದ ರಾಡ್ಗಳನ್ನ ನೆಡ್ತಿದ್ದಾರೆ. ಸೊ ಇದರಿಂದ ಏನು ಬರುತ್ತೆ, ಒಳ್ಳೆ ಬಾಳಿಕೆನೂ ಬರುತ್ತೆ, ಮತ್ತು ಸೊ ಏನೇ ಬಂದರೂ ಗಾಳಿ ಮಳೆ ಬಂದರೂ ಕೂಡ ಜಗ್ಗಲ್ಲ ಈ ಕಬ್ಬಿಣದ ರಾಡ್ಗಳಿಂದ. ಬಟ್ ಇತ್ತೀಚಿನ ದಿನಗಳಲ್ಲಿ ಇದನ್ನು ತುಂಬ ಜಾಸ್ತಿ ಯೂಸ್ ಮಾಡ್ತಿದ್ದಾರೆ.
ಸೊ ಎಲ್ಲವಕ್ಕೂ ಕೂಡ ಗಳಗಳನ್ನ ಏಕ ಸೊ ಒಂದೊಂದು ಎಕ್ಸ್ಟ್ರಾ ದಡಿನ ಹಿಂಗೆ ಕ್ರಾಸಾಗಿ ಕೊಟ್ಟು ನಿಲ್ಲಿಸಿರ್ತಾರೆ. ಸೊ ಇದು ಕೂಡ ಇಂಪಾರ್ಟೆಂಟ್ ಇತ್ತೀಚಿನ ದಿನಗಳಲ್ಲಿ. ಸೊ ಆಳುಗಳು ಸಿಕ್ಕಲ್ಲ.